45 45 45 45 45. ಇವತ್ತಿದು ಚಾಲೆಂಜ್ ಅಂತ ಅಂದರೆ,
ಅವಳು ಕನ್ನಡದಲ್ಲಿ ಮಾತಾಡ್ತಾಳೆ, ನಾನು ಉತ್ತರ ಕರ್ನಾಟಕ ಭಾಷೆ.
ಅವಳು ಯಾಕಂದ್ರೆ ಅವಳು ಉತ್ತರ ಕರ್ನಾಟಕದವಳು, ನಾನು ಕರ್ನಾಟಕದವಳು.
ಫನ್ನಿ ಗೇಮ್ ಇಟ್ಕೊಂಡ್ಬಂದಿದ್ದೇವೆ. ಎಂತ ಅಂದರೆ, ನಾನು ಮಾಡ್ತೇವೆ, ಅವಳೊಂದು ಲೈನ್ ಹೇಳ್ತಾಳೆ, ನಾನು ಅದನ್ನು ನಮ್ಮ ಭಾಷೆಯಲ್ಲಿ ಹೇಳ್ತೇನೆ.
ಹೇಗೆ ಹೇಳ್ಬೇಕು?
ಯಾವುದಾದ್ರೂ ಒಂದು ಹೇಳಿ ಕ್ಯಾಶುವಲ್ ಆಗಿ.
ನಿಂದು ಊಟ ಆಯ್ತಾ?
ನಿಂದು ಊಟ ಆತು? ನಿಂದು ಊಟ ಆತನ?
ಊಟ ಆಯ್ತು.
ಊಟ ಆತನ? ಊಟ ಆತ? ಊಟ ಆತಾ?
ಊಟ ಆತು.
ಊಟ ಆತಾ?
ನಿಮ್ದು ಊಟ ಆತು. ನಾಳೆ ಮಧ್ಯಾಹ್ನ ಊರು.
ನಂಗೆ ನಮ್ಮೂರಂದ್ರೆ ಭಾಳ ಇಷ್ಟ.
ನನಗೆ ಮಂಗಳೂರಿನ ಊಟಗಳಂದರೆ ತುಂಬ ಇಷ್ಟ.
ನಂಗೆ ಮಂಗಳೂರಿಂದ ಊಟ ಅಂದ್ರೆ ಭಾಳ ಸೇರ್ತತಿ.
ಕ್ವಶನ್ನು, ನಾನು ಸ್ವಲ್ಪ ಕ್ವಶನ್ ಬರ್ದಿರ್ತೇನೆ. ನೀನು ಯಾವ ಊರಲ್ಲಿ ಇರೋದು?
ನೀ ಯಾವ ಊರಾಗಿರ್ತಿ?
ಯಾವ ಊರಾಗಿರ್ತಿ? ಓಕೆ.
ಯಾವ ಊರಾಗಿರ್ತಿ? ಇಲ್ಲ ಅಂದರೆ ಯಾವ ಊರಾಗದಿ?
ಗೈಸ್, ನಾನು ಕ್ವಶನ್ಸ್ ಬಿಡ್ತೇನೆ.
ಯಾವ ಊರಾಗದಿ?
ಓಕೆ, ಈಗ ಇನ್ನೊಂದು ಕ್ವಶನು. ಬೇಗ ಬೇಗ ಬಾ.
ದೌಡ್ ದೌಡ್ ಬಾ, ಬಡ ಬಡ ಬಾ.
ಬಡ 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 ಬಾ.
ಟೈಮ್ ಸಿಗ್.
ಇವತ್ತು ಬರಲ್ವಾ?
ಇವತ್ತು ಬರ್ತಿಲ್ಲ.
ಬರ್ತಿಲ್ಲ.
ಇವತ್ತು ಬರ್ತಿಲ್ಲ.
ನಾಳೆ ಶಾಲೆಗೆ ಬರ್ತೀಯಾ ಇಲ್ವಾ?
ನಾಳೆ ಶಾಲೆಗೆ ಬರ್ತಿಲ್ಲ.
ನಾಳೆ ಶಾಲೆಗೆ ಬರುತ್ತೀಯ ಅಲ್ವಾ?
ನಾಳೆ ಶಾಲೆಗೆ ಬರ್ತಿಲ್ಲ. ಬರ್ತೀಯಲ್ಲ? ನಾಳೆ ಶಾಲೆಗೆ ಬರ್ತೀಯಲ್ಲ?
ಬರ್ತೀಯ. ನೀನು ಭಾರಿ ಒಳ್ಳೆ ಹುಡುಗಿ.
ನೀ ಭಾಳ ಚಲೋ ಹುಡುಗಿ.
ನಿಮ್ಮ ಮನೆ ಎಲ್ಲಿದೆ?
ನಿಮ್ಮ ಮನೆ ಎಲ್ಲೈತಿ? ನಿಮ್ಮ ಮನೆ ಎತ್ತಾಗೈತಿ?
ಇದು ನಮ್ಮ 6 ಕ್ವಶನ್ಸ್ ಇವತ್ತಿದ್ದು.
Thank you.
ಇನ್ನೂ ಸ್ವಲ್ಪ ಕ್ವಶನ್ಸ್ ಬರುತ್ತೆ.
ಬೇಡ, ನೆಕ್ಸ್ಟ್ ಇನ್ನು ಬೇರೆ ಬೇರೆ ವಿಡಿಯೋಸ್ ಮಾಡ್ತೇವೆ.
ಇನ್ನು fun activities ಎಲ್ಲ ಇರುವಂಥದ್ದು.
Yes, funny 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 ಎಂತ ಎಂತ ಫನ್ನಿ ಫನ್ನಿ ಆಗುತ್ತೆ, ಎಲ್ಲ ಫನ್ನಿ ಫನ್ನಿ ಹಾಕ್ತೇವೆ. ನೀವು ಸಹ ನಗಾಡಿ, 100 ವರ್ಷ ಬಾಳಿ ನೀವು ಸಹ.
ಈಗ ನಾನು ಇವಳಿಗೆ ಸ್ವಲ್ಪ ಕ್ವಶನ್ಸ್ ಕೇಳ್ತೀನಿ, ಅದು ಫನ್ನಿ. ಓಕೆ, ಸ್ಟಾರ್ಟ್ ಮಾಡುವ. ತಾಜ್ ಮಹಲ್ ಎಲ್ಲಿದೆ?
ಭೂಮಿ ಮೇಲೆ.
ಅಲ್ಲ, ಕಟ್ಟಿದ ಜಾಗದಲ್ಲೇ.
ನಗಿ ನಗಿ, ಎಲ್ಲ ಸಹ ನಗಿರಿ, ತುಂಬ ಕಾಮಿಡಿ ಆಗಿತ್ತು.
ಇನ್ನೊಂದುಂಟು. ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದರೆ ಏನಾಗುತ್ತೆ?
ಕರಗುತ್ತೆ.
ಹಾ ಹಾ, ಕಪ್ ಖಾಲಿ ಆಗುತ್ತೆ.
ಅದು ನೀವು ಹೇಳಿಲ್ಲ ಯಾವ ಐಸ್ ಕ್ರೀಮ್ ಕಪ್ಪ ಎಂತ ಅಂತ. ಐಸ್ ಕ್ರೀಮ್ ಇದ್ರು ಸಹ ಕೋನ್ ಐಸ್ ಕ್ರೀಮ್ ಸಹ ಇರ್ಬೋದು.
ನಂಗೂ ಗೊತ್ತಿಲ್ಲ, ಇಲ್ಲಿ ನಾನು ಅದನ್ನು ಹೇಳಿದೆ. ಎರಡು ಮಾವಿನ ಹಣ್ಣುಗಳನ್ನು ಮೂರು ಜನರಿಗೆ ಹೇಗೆ ಹಂಚುವುದು?
ಜೋಕ್ ಮಾಡ್ಲಿಕ್ಕೆ ಗೊತ್ತಿಲ್ಲ. ಎರಡು ಮಾವಿನ ಹಣ್ಣನ್ನು ಕಟ್ ಮಾಡಿ ಹಂಚುದು.
ಹ್ಮ್.
ಮತ್ತೆ?
ಜ್ಯೂಸ್ ಮಾಡಿ.
ಎಂತದ? ನಗಡಿ ನಗಡಿ.
ಬಸ್ಸಿನಲ್ಲಿ ಎಷ್ಟು ಜನ ಕುಳಿತುಕೊಳ್ಳಬಹುದು?
ಸೀಟ್ ಎಷ್ಟಿರ್ತದೆ ಅಷ್ಟು.
ಸಮ್ವೇರ್ ಹಿಡಿಸುವಷ್ಟು ಜನ.
ಅದೇ ಅದೇ ಸೇಮ್ ಆನ್ಸರ್. ಎಷ್ಟು ಜನ ಇರ್ತಾರೆ ಅಷ್ಟು ಜನ ಕೂತ್ಕೊಳ್ಳಿ. Next question.
ಆಫ್ರಿಕಾದ ಗಿರಿಜನರು ಬಾಳೆಹಣ್ಣನ್ನು ಹೇಗೆ ತಿನ್ನುತ್ತಾರೆ?
ಸಿಪ್ಪೆ ತೆಗೆದು ಬಾಯಲ್ಲಿ.
ಏ, ಸುಲಿದುಕೊಂಡು.
ಅದೇ ಸಿಪ್ಪೆ ತೆಗೆದು.
ಲಾಸ್ಟ್ ಕ್ವಶನ್, ನಿದ್ರೆಯಲ್ಲಿ ಮಂಚದಿಂದ ಕೆಳಗೆ ಬಿದ್ದರೆ ಏನಾಗುತ್ತದೆ?
ನಿದ್ದೆ ಎಚ್ಚರ ಆಗ್ತೇವೆ.
ಏ, ಕರೆಕ್ಟ್.
I'm so genius.
ರಸ್ತೆಯಲ್ಲಿ ಸ್ಪೀಡ್ ಬ್ರೇಕರ್ ಯಾಕೆ ಹಾಕಿರುತ್ತಾರೆ?
ಯಾಕಂದ್ರೆ ಅದು ಸ್ಪೀಡ್ ಬ್ರೇಕರ್ ಅದಕ್ಕೆ.
ಸ್ಪೀಡ್ ಅಲ್ಲ, ಡ್ರೈವರ್ನ ನಿದ್ರೆಯಿಂದ ಎಚ್ಚರಿಸಲು.
Wow, so funny.
Mobile phone ಕಳೆದು ಹೋದರೆ ಏನಾಗುತ್ತದೆ?
ಮೊಬೈಲ್ ಫೋನ್ ಕಳೆದೋದ್ರೆ ಏನಾಗುತ್ತೆ? ಮೊಬೈಲ್ ಇರಲ್ಲ. ಚಾರ್ಜ್.
ಮನಃಶಾಂತಿ ಫ್ರೀ ಆಗಿ ಬರುತ್ತದೆ.
ಅದೆಂತ?
ಓಕೆ, ಇಷ್ಟೇ ನಮ್ಮ ಫನಿ ಕ್ವಶನ್ಸ್ ಆಗಿತ್ತು.
ಧನ್ಯವಾದಗಳು.
ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ತಾ ಇರಿ.